ಸ್ವೀಕರಿಸಿ ಪ್ರಭು.
ಏನಿದು?
ಆರೋಗ್ಯವನ್ನು ವೃದ್ಧಿಸುವ ಪಾನೀಯ.
ಔಷಧಿಯೇ?
ಔಷಧಿಯೂ ಅಹುದು, ಪಾನೀಯವೂ ಅಹುದು. ಸ್ವೀಕರಿಸಿ.
ಏನಿದು ವಿಚಿತ್ರ ರಾಣಿ, ಎಂದೂ ಇಲ್ಲದ ಅಭ್ಯಾಸ. ಈ ಪಾನೀಯವನ್ನು ಕುಡಿಯಲು ಹೇಳುತ್ತಿರುವೆಯಲ್ಲ.
ಪ್ರಭು, ಯಾರಿಗೇ ಆಗಲಿ ಸೌಂದರ್ಯ, ಯೌವನ, ದೇಹಶಕ್ತಿ ಕುಗ್ಗುತ್ತದೆ ಅಲ್ಲವೇ? ಅಂತಹ ಸಮಯದಲ್ಲಿ ಇಂತಹ ಸಿದ್ಧೌಷಧಿಗಳು ನಮ್ಮ ಯೌವನವನ್ನು ವೃದ್ಧಿಸುತ್ತದೆ. ಇದು ಭೋಗಪ್ರಿಯರಾದ ಮಹಾರಾಜರಿಗೆ ಅರಿಯದ ವಿಚಾರವೇನೂ ಅಲ್ಲ ಅಲ್ಲವೇ?
ಇದು ಎಲ್ಲರಿಗೂ ತಿಳಿದಿರುವಂತಹ ವಿಷಯ. ಅದಕ್ಕಾಗಿಯೇ ಉದ್ಯಾನಗಳಲ್ಲಿ ರಾಜರ ಯೌವನವನ್ನು ಕಾಪಾಡುವುದಕ್ಕೋಸ್ಕರ ಪಂಡಿತರ ಪಡೆಯಿದೆ. ಅಯೋಧ್ಯೆಯಲ್ಲೂ ಅಂತಹ ಪಂಡಿತರಿದ್ದಾರೆ.
ಆಹುದು. ಆದರೆ ಇಂತಹ ಪಾಂಡಿತ್ಯ ಮಂಥರೆಗೂ ಇದೆ. ಅದು ತಮಗೆ ತಿಳಿದಿಲ್ಲವಷ್ಟೇ.
ಏನು, ಮಂಥರೆಗೆ ಅಂತಹ ಜ್ಞಾನವಿದೆಯೇ?
ಅಹುದು ಪ್ರಭು. ನಿಜ ಹೇಳಬೇಕೆಂದರೆ ಇಲ್ಲಿಯವರೆಗೂ ನಾನು ಈ ನನ್ನ ಸೌಂದರ್ಯವನ್ನು ಕಾಪಾಡಿಕೊಂಡು ಬರಲು ಮಂಥರೆಯೇ ಕಾರಣ.